Hello everyone, welcome back to my daily vlogs. ಇವತ್ತು ಶನಿವಾರ ಹಾಗೆ ಭಾನುವಾರ 2 ದಿನದ್ದು ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಶನಿವಾರ ಬೆಳಗ್ಗೆ ತಿಂಡಿ ಎಲ್ಲ ಆದಮೇಲೆ ಡಿಸೈಡ್ ಮಾಡಿದ್ವಿ, ಅಂದರೆ ರಜೆ ಇತ್ತಲ್ವ, ಸೆಕೆಂಡ್ ಸ್ಯಾಟರ್ಡೆ ಪ್ರದೀಪ್ಗೂ ಸಹ ರಜೆ ಇತ್ತು. ಕಲ್ಲಹಳ್ಳಿಯಲ್ಲಿರುವಂಥ ಭೂದೇವಿ ಸಮೇತ ವರಹನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ. ಸೊ 11 ಗಂಟೆ ಹಾಗೆ ಡಿಸೈಡ್ ಮಾಡಿದ್ದು, ಒಂದು 11:30 11:45ಗೆ ಹೊರಟಿ 12:30ಗೆಲ್ಲ ನಾವು ದೇವಸ್ಥಾನದ ಹತ್ರನೇ ಇದ್ವಿ. ನಮಗೆ ಈ ದೇವಸ್ಥಾನ 2018 ಅಥವಾ 17ರಲ್ಲಿ ಗೊತ್ತಾಗಿದ್ದು. ಆವಾಗ ಒಂದು ಸ್ವಲ್ಪನೂ ಜನನೇ ಇರ್ತಾ ಇರಲಿಲ್ಲ. ಆವಾಗ ಹೋಗ್ತಾ ಇದ್ದಾಗ ತುಂಬಾ ಚೆನ್ನಾಗಿತ್ತು. ಅಂದರೆ ಮನೆ ಕಟ್ಟಿಸ್ಬೇಕು ಅಂತ ಅಂದ್ಕೊಂಡವರು ಅಥವಾ ಈ ರೀತಿ ಸೈಟ್ ತೊಗೋಬೇಕು ಅಂತ ಅಂದ್ಕೊಂಡವರು ಇಲ್ಲಿ ಒಂದೇ ಬಂದು ದೇವ್ರ ದರ್ಶನ ಮಾಡಿದ್ರೆ ಎಲ್ಲ ನೆರವೇರುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ತುಂಬ ಫೇಮಸ್ ಆಗಿದೆ ಇತ್ತೀಚೆಗೆ. ಆವಾಗೆಲ್ಲ ಅಷ್ಟು ಜನನೇ ಇರ್ತಾ ಇರಲಿಲ್ಲ. ಬಟ್ ಇವಾಗ ಯಾವಾಗ ಹೋದ್ರೂ ಒಂದು 20 ಮಿನಿಟ್ಸ್ ಅಥವಾ ಒಂದು ಅರ್ಧ ಗಂಟೆನಾದ್ರೂ ಕ್ಯೂನಲ್ಲಿ ನಿಂತು ದೇವ್ರ ದರ್ಶನ ಮಾಡಿಕೊಳ್ಳೇಬೇಕಾಗತ್ತೆ. ಮತ್ತು ವೀಕೆಂಡ್ ಆಗಿರೋದ್ರಿಂದ ತುಂಬಾ ರಶ್ ಸಹ ಇತ್ತು. ಎಷ್ಟೇ ರಶ್ ಇದ್ರೂ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿರ್ತಾರೆ, ಎಲ್ಲೂ ನೂಕು ನುಗ್ಲಾಟ ಇರಲ್ಲ, ನೀಟಾಗಿ ಹೋಗಿ ದರ್ಶನ ಮಾಡಿಕೊಂಡು ಬರ್ಬೋದು. ಆಮೇಲೆ ಅಷ್ಟು ಸೆಖೆ ಇದ್ರೂ ಸೆಖೆ ಅಂತಲೇ ಅನ್ಸೋದಿಲ್ಲ, ಏಕೆಂದರೆ ತುಂಬಾ ತಂಪಾಗಿರುತ್ತೆ. ಕಲ್ಕಟ್ಟಡದಲ್ಲಿ ಕಟ್ಟಿರೋದಲ್ವ ಫುಲ್ಲು ದೇವಸ್ಥಾನ. ಸೊ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಪ್ರಸಾದ ತೊಗೊಂಡು ಹಾಗೆ ಹೊರಗಡೆ ಬರ್ತಾ, ಬಿಸಿಲು ಜಾಸ್ತಿ ಇರೋದ್ರಿಂದ ಹಾಗೆಯೇ ನಾವು ಕಬ್ಬಿನಾಲೆಲ್ಲ ಕುಡ್ಕೊಂಡು ಸ್ವಲ್ಪ ಅಲ್ಲಿ ಬೆಲ್ಲ ಎಲ್ಲ ಮಾರ್ತಾ ಇರ್ತಾರಲ್ಲ, ಅದನ್ನೆಲ್ಲ ಶಾಪಿಂಗ್ ಮಾಡಿಕೊಂಡು ಬಂದ್ವಿ. ಕಬ್ಬಿನ ಹಾಲಂತೂ ನನಗೆ ಫೇವ್ರೇಟು. ಎಷ್ಟೇ ಹೊಟ್ಟೆ ತುಂಬಿದ್ರೂ ಒಂದು ಲೋಟ ಕಬ್ಬಿನ ಹಾಲು ಕೊಟ್ಬಿಟ್ರೆ ತುಂಬಾ ಇಷ್ಟ ಆಗುತ್ತೆ. ಸೊ ಎಲ್ಲಿ ನೋಡಿದ್ರೂ ಬಿಡೋದಿಲ್ಲ ಕಬ್ಬಿನ ಹಾಲು ಮಾತ್ರ, ಅಷ್ಟೇ ಒಳ್ಳೆಯದೂ ಅಲ್ವಾ ದೇಹಕ್ಕೆ ಬೇಸಿಗೆಗಾಲದಲ್ಲಿ. ತುಂಬ ರಶ್ ಇದ್ದಿದ್ದ ಕಾರಣ ಲೇಟ್ ಆಯ್ತೆ ಹೊರತು ನಮಗೆ ಹಾಸನಿಂದ ಸ್ವಲ್ಪ ಹತ್ರನೇ ಆಗುತ್ತೆ, ದೇವಸ್ಥಾನವೂ ಹತ್ತಿರ ಆಗುತ್ತೆ. ಹಾಗೆಯೇ ದೇವ್ರ ದರ್ಶನವೂ ಸ್ವಲ್ಪ ಬೇಗನೆ ಮುಗಿದು ಒಂದು 4 ಗಂಟೆ ಅಷ್ಟರಲ್ಲಿ ನಾವು ಮನೆಯಲ್ಲಿ ವಾಪಸ್ ಬಂದೇ ಇದ್ವಿ. ಅಂದರೆ 12 ಗಂಟೆಗೆ ಹೋಗಿ 4 ಗಂಟೆ ಅಷ್ಟರಲ್ಲಿ ನಾವು ಮನೆಯಲ್ಲೇ ಇದ್ವಿ. ಅಷ್ಟು ಬೇಗ ನಮಗೆ ದರ್ಶನವೂ ಆಯಿತು. ಅಂದ್ಕೊಂಡ ತಕ್ಷಣ ಹೋಗ್ಬಿಟ್ಟು ಬಂದುಬಿಡಬೇಕು. ನೆಕ್ಸ್ಟ್ ನೆಕ್ಸ್ಟ್ ಹೋಗೋಣ ಅಂತ ಅಂದ್ಕೊಂಡ್ರೆ ಅದು ನೆಕ್ಸ್ಟ್ ನೆಕ್ಸ್ಟ್ ಪೋಸ್ಟ್ಪೋನ್ ಆಗ್ತಾನೇ ಇರುತ್ತೆ. ಹಾಗಾಗಿ ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡಿಕೊಂಡು ಬಂದ್ವಿ. ವರ್ಷಕ್ಕೆ ಒಂದು ಸಲ ಅಥವಾ 2 ಸಲ ನಾವು ಹೋಗ್ತಾನೇ ಇರ್ತೀವಿ ಆ ದೇವಸ್ಥಾನಕ್ಕೆ, ಏಕೆಂದರೆ ತುಂಬ ನಂಬಿಕೆ ಆದಂಥ ದೇವಸ್ಥಾನ, ತುಂಬಾ ಚೆನ್ನಾಗಿದೆ. ನೀವು ಯಾರಾದರೂ ಹೋಗಿಲ್ಲ ಅಂತ ಅಂದರೆ ಹೋಗಿ ಬನ್ನಿ, ಎಲ್ಲರಿಗೂ ಸಹ ಒಳ್ಳೆಯದಾಗುತ್ತೆ. ಶನಿವಾರ ಅಲ್ಲಿನ ತುಂಬಾ ಸುಸ್ತು ಸಹ ಆಗಿತ್ತಲ್ಲ, ರಾತ್ರಿಗೆ ಲೈಟಾಗಿ ಪೊಂಗಲ್ ಮಾಡ್ಕೊಂಡಿದ್ದು. ಇದು ಭಾನುವಾರ ಬೆಳಗ್ಗೆ ತಿಂಡಿಗೆ ಮಗ ಸುಮಾರು ದಿನದಿಂದ ಆಲೂ ಪರೋಟ ಮಾಡು ಮಮ್ಮಿ ಅಂತ ಕೇಳ್ತಾ ಇದ್ದ. ಸುಮಾರು ದಿನವೇ ಆಗಿತ್ತು ನಾನು ಆಲೂ ಪರೋಟನೂ ಸಹ ಮಾಡಿ. ಹಾಗಾಗಿ ಆಲೂಗೆಡ್ಡೆನ ಬೇಯಿಸಿಟ್ಕೊಂಡಿದ್ದೆ. ಚಪಾತಿಗೆ ಪರೋಟಾಗೆ ಚಪಾತಿ ಕಲಸಿ ಇಡಬೇಕಲ್ವ, ಅದನ್ನು ಸಹ ಕಲಸಿ ಇಟ್ಟಿದ್ದೀನಿ. ಹಾಗೆಯೇ ಜೊತೆಗೆ ಮಧ್ಯಾಹ್ನಕ್ಕೆ ಸ್ವಲ್ಪ ಸಾಂಬಾರನ್ನು ಸಹ ಪ್ರಿಪೇರ್ ಮಾಡಿಬಿಡೋಣ ಒಟ್ಟಿಗೆ. ಹೇಗೆ ಇದ್ರೂ ಪರೋಟ ಜೊತೆಗೆ ಚಟ್ನಿ ಮಾಡ್ತೀನಿ. ಚಟ್ನಿ ಇಷ್ಟಪಡ್ದೇ ಇದ್ದವರು ಸಾಂಬಾರು ಜೊತೆಗಾದರೂ ಪರೋಟಾನ ತಿಂತಾರೆ ಅಂತ ಅಂದ್ಬಿಟ್ಟು.
ಮೊಳಕೆ ಬರ್ಸಿದ ಹೆಸರು ಕಾಳಿತ್ತು ಮನೆಯಲ್ಲಿ, ಹಾಗಾಗಿ ಅದನ್ನು ಅದರದ್ದು ಮತ್ತು ಸೊಪ್ಪು ಹಾಕಿ ಮಸಾಲೆ ಸಾಂಬಾರು ಮಾಡ್ತಾಯಿದ್ದೀನಿ. ಸೊಪ್ಪು ಬಂದು ಹೊಲದ ಸೊಪ್ಪು, ಅಂದರೆ ಮಿಕ್ಸ್ ಸೊಪ್ಪು ಅಂತ ಹೇಳ್ತಾರೆ, ಹೊಲದ ಸೊಪ್ಪು ಅಂತ ಹೇಳ್ತಾರೆ. ಅದು ಹೆಸರು ನನಗೆ ಗೊತ್ತಿಲ್ಲ, ಹೊಲದ ಸೊಪ್ಪು ಅಂತ ಹೇಳ್ತಾರೆ. ಸೊ ಒಗ್ಗರಣೆಗೆ ಟೊಮೆಟೊ, ಈರುಳ್ಳಿ ಎಲ್ಲ ಹಾಕಿ ಮೊಳಕೆ ಬರ್ಸಿದಂಥ ಹೆಸರು ಕಾಳನ್ನು ಹಾಕಿ ತೊಳೆದಿಟ್ಕೊಂಡಿರೋವಂಥ ಸೊಪ್ಪನ್ನು ಹಾಕ್ಬಿಟ್ಟು ಒಂದು 2-3 ನಿಮಿಷ ನೀಟಾಗಿ ಫ್ರೈ ಮಾಡಿಬಿಟ್ಟು ಮಸಾಲೆ ಸೇರಿಸ್ಕೊತಾ ಇದ್ದೀನಿ. ರುಬ್ಕೊಂಡಿರೋವಂಥ ಮಸಾಲೆಗೆ ನಾನಿಲ್ಲಿ ಕಾಯಿ ಮತ್ತು ಸ್ವಲ್ಪ ಕಡಲೆ, ಸಾಂಬಾರು ಪುಡಿ, ಖಾರದ ಪುಡಿ, ಸ್ವಲ್ಪ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಇವಿಷ್ಟನ್ನು ಹಾಕಿ ನುಣ್ಣದಾಗಿ ರುಬ್ಬಿ ಸೇರಿಸಿದ್ದೀನಿ. ನೀರು ಮತ್ತು ಉಪ್ಪು ನಿಮಗೆ ಎಷ್ಟು ಬೇಕೋ ಅಷ್ಟು ಅಡ್ಜಸ್ಟ್ ಮಾಡಿಕೊಂಡು ಒಂದೇ ಒಂದು ವಿಸಲ್ ಅಥವಾ 2 ವಿಸಲ್, ಕಾಳು ಚೆನ್ನಾಗಿ ಬೇಯಬೇಕು ಅಂದರೆ 2 ವಿಸಲ್ ಕೊಟ್ಟು ಬೇಯಿಸ್ಕೊಂಡ್ರೆ ಆಯಿತು, ಸಾಂಬಾರು ರೆಡಿ ಆಗೋಯ್ತು. ಆ ಕಡೆ ಸಾಂಬಾರು ವಿಸಲ್ ಬರೋ ಅಷ್ಟರಲ್ಲಿ ಆಲೂಗೆಡ್ಡೆನೆಲ್ಲ ಬೇಯಿಸಿ ಇಟ್ಕೊಂಡಿದ್ನಲ್ಲ, ಅದನ್ನು ನೀಟಾಗಿ ಸಿಪ್ಪೆ ಎಲ್ಲ ತೆಗೆದು ಆಲೂ ಪರೋಟಾಗೆ ಒಳಗಡೆ ಸ್ಟಫಿಂಗ್ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಒಂದು ಅರ್ಧ ಕೆಜಿ ಮುಕ್ಕಾಲು ಕೆಜಿ ಆಗುವಷ್ಟು ಆಲೂಗೆಡ್ಡೆ ಮಾಡಿದ್ದೀನಿ, ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಯಾಕೆಂದರೆ ಆಲೂ ಪರೋಟ ಸ್ವಲ್ಪ ನಮ್ಮ ಮನೆಯಲ್ಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಹಾಗಾಗಿ ಮಧ್ಯಾಹ್ನಕ್ಕೂ ಒಂದೊಂದು ಅಥವಾ ಎರಡೆರಡು ಎಲ್ಲರಿಗೂ ಇರಲಿ. ಮಧ್ಯಾಹ್ನಕ್ಕೆ ತಿನ್ನಲಿಲ್ಲ ಅಂದರೆ ಸಂಜೆ ಸ್ನ್ಯಾಕ್ಸ್ ಥರನಾದ್ರೂ ಸ್ವಲ್ಪ ಕ್ರಿಸ್ಪ್ ಥರ ಮಾಡ್ಕೊಬಿಟ್ಟು ತಿನ್ಬೋದು ಓವನ್ನಲ್ಲಿ ಇಟ್ಕೊಂಡು ಅಂತ ಅಂದ್ಬಿಟ್ಟು. ಸೊ ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ ನಾನಿಲ್ಲಿ. ಆಲೂಗೆಡ್ಡೆನ ನೀಟಾಗಿ ಮ್ಯಾಶ್ ಮಾಡಿಕೊಂಡು ಇದಕ್ಕೆ ಒಂದೇ ಒಂದು ಹಸಿರು ಮೆಣಸಿನ್ಕಾಯಿ, ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋದು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ರೆಡ್ ಚಿಲ್ಲಿ ಪೌಡರ್ ಒಂದು 2 ಸ್ಪೂನ್ ಆಗುವಷ್ಟು ಸೇರಿಸ್ತಾ ಇದ್ದೀನಿ. ಇದು ಕಲರ್ ಚೆನ್ನಾಗಿದೆ, ಖಾರ ಕಡಿಮೆ, ಹಾಗಾಗಿ ರೆಡ್ ಚಿಲ್ಲಿ ಪೌಡರ್ 2 ಸ್ಪೂನ್ ಹಾಕ್ತಾಯಿದ್ದೀನಿ. ರೆಡ್ ಚಿಲ್ಲಿ ಪೌಡರ್ ಬೇಡ ಅಂದರೆ ನೀವು ಬರೀ ಹಸಿಮೆಣಸಿನ್ಕಾಯಿ ಹಾಕ್ಕೋಬೋದು, ಇಲ್ಲ ಹಸಿಮೆಣಸಿನ್ಕಾಯಿ ಬೇಡ ಅಂದರೆ ಬರೀ ರೆಡ್ ಚಿಲ್ಲಿ ಪೌಡರ್ನಾದರೂ ಹಾಕ್ಕೋಬೋದು. ನಾನಿಲ್ಲಿ ಎರಡೂ ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜೀರಿಗೆ, ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ನೀಟಾಗಿ ಮಸಾಲೆನ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಇದೇ ಥರ ಸ್ಟಫಿಂಗು ಪರೋಟ ಬದಲಿಗೆ ನೀವು ಪೂರಿ ಥರನಾದರೂ ಮಾಡ್ಬೋದು, ಅದನ್ನು ಸಹ ಚೆನ್ನಾಗಿರುತ್ತೆ. ಪರೋಟಾಗೆ ಯೂಶ್ವಲಿ ಸ್ವಲ್ಪ ಎಣ್ಣೆ, ಬೆಣ್ಣೆ, ತುಪ್ಪ ಎಲ್ಲ ಜಾಸ್ತಿ ಹಾಕಿ ಮಾಡೋದ್ರಿಂದ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಮೊದಲನೇ ಸಲ ಪರೋಟ ಮಾಡ್ತಾಯಿದ್ರೆ ಯಾರಿಗೂ ಸಹ ನೀಟಾಗಿ ತಟ್ಟಿ ಮಾಡೋದಕ್ಕೆ ಬರಲ್ಲ. ಎಷ್ಟೇ ಸ್ಟಫ್ ಮಾಡಿದ್ರೂ ಒಳಗಡೆ ಸ್ಟಫಿಂಗ್ ಎಲ್ಲ ಹೊರಗಡೆ ಬಂದಂಗೆ ಆಗುತ್ತೆ. ಬಟ್ ಕ್ರಮೇಣ ನಾವು ಈ ರೀತಿ ಪ್ರಾಕ್ಟೀಸ್ ಮಾಡ್ತಾನೇ ಇದ್ದರೆ ಬಂದ್ಬಿಡುತ್ತೆ. ಸೊ ಒಂದು ಪೂರಿ ಸೈಜಿಗೆ ಚಪಾತಿ ಹಿಟ್ಟನ್ನು ಈ ರೀತಿ ತೊಗೊಂಡು ಸ್ವಲ್ಪ ರೋಲ್ ಮಾಡಿ ಇಟ್ಕೊಂಡು ಅದ್ರ ಒಳಗಡೆಗೆ ಅದ್ರ ಅಗಲ ಎಷ್ಟಿದೆ ಅಷ್ಟು ನೋಡಿಕೊಂಡು ಮಾತ್ರ ಫಿಲ್ ಮಾಡ್ಕೋಬೇಕು. ನಾನಿಲ್ಲಿ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಈ ಪೊಟ್ಯಾಟೊ ಇದ್ರದ್ದು ಸ್ಟಫಿಂಗ್ನ ಇಟ್ಟು ನೀಟಾಗಿ ಕ್ಲೋಸ್ ಮಾಡ್ತಾಯಿದ್ದೀನಿ. ಫಸ್ಟೆಲ್ಲ ತುಂಬ ದೊಡ್ಡ ದೊಡ್ಡ ಪರೋಟ ಮಾಡ್ತಾಯಿದ್ದೆ. ನಾರ್ಮಲ್ ಚಪಾತಿಗೆ ಎಷ್ಟು ದಪ್ಪ ಉಂಡೆ ತೊಗೋತೀವೋ ಅಷ್ಟೇ ದಪ್ಪ ಉಂಡೆ ತೊಗೊಬಿಟ್ಟು ನಾನು ಪರೋಟ ಮಾಡ್ತಾಯಿದ್ದೆ. ತುಂಬ ಅಗ್ಗಗ್ಲ ಆಗೋಗ್ತಾಯಿತ್ತು ಪರೋಟ. ಸೊ ಆಮೇಲೆ ಅಂದ್ಕೊಂಡೆ, ಇಲ್ಲ ನಾವು ಪೂರಿಗೆ ಯಾವ ಥರ ತೊಗೋತೀವಿ ಸೈಜ್ನಲ್ಲಿ ಅದೇ ಸೈಜ್ನಲ್ಲಿ ತೊಗೊಂಡು ಪರೋಟ ಮಾಡಿದಾಗ ಮೀಡಿಯಮ್ ಸೈಜ್ನಲ್ಲಿ ಆಗುತ್ತೆ ಪರೋಟ, ಆವಾಗ ಚೆನ್ನಾಗೂ ಅನಿಸುತ್ತೆ.
ಕ್ರಿಸ್ಪಾಗೂ ಇರುತ್ತೆ ಅಲ್ವಾ, ಬಿಸಿ ಬಿಸಿನಲ್ಲಿ 1, 2, 3 ಆ ರೀತಿ ತಿಂದ್ಬಿಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಒಳಗಡೆ ಸ್ಟಫಿಂಗ್ ಸಹ ಒಳ್ಳೆ ಟೇಸ್ಟ್ ಇರುತ್ತೆ. ಮತ್ತು ಇದನ್ನು ಸ್ವಲ್ಪ ಚಪಾತಿಗಿಂತನೂ ಸ್ವಲ್ಪ ಜಾಸ್ತಿ ಹೊತ್ತು ರೋಸ್ಟ್ ಮಾಡಿ ಬೇಯಿಸಬೇಕು, ಆವಾಗಲೇ ಟೇಸ್ಟ್ ಬರೋದು ಪರೋಟ. ಕೆಲವರು ಇದಕ್ಕೆ ಮೈದಾನೆಲ್ಲ ಮಿಕ್ಸ್ ಮಾಡ್ಕೋತಾರೆ. ನಾನಿಲ್ಲಿ ಪ್ಲೇನ್ ಗೋಧಿ ಹಿಟ್ಟಿನಿಂದನೇ ಯಾವಾಗ್ಲೂ ಆಲೂ ಪರೋಟ ಮಾಡೋದು. ಇಲ್ಲ ನಿಮಗೆ ಹೋಟೆಲ್ ಸ್ಟೈಲ್ದೇ ಟೇಸ್ಟ್ ಬೇಕು ಅಂತ ಅಂದರೆ ಗೋಧಿ ಜೊತೆಗೆ ಸ್ವಲ್ಪ ಮೈದಾ ಹಿಟ್ಟನ್ನು ಸಹ ಮಿಕ್ಸ್ ಮಾಡ್ಬೋದು. ಒಟ್ಟಿಗೆ ಒಂದು 2ರಿಂದ 3 ಆಗುವಷ್ಟು ಆಲೂ ಪರೋಟನ ಈ ರೀತಿ ಒತ್ತಿಟ್ಕೊಬಿಟ್ರೆ ತವಾ ಕಾದಾದ ನಂತರ ಒಂದಾದ್ಮೇಲೆ ಒಂದನ್ನು ಈ ರೀತಿ ಬೇಯಿಸ್ಕೊಬಿಡ್ಬೋದು, ಚೆನ್ನಾಗಿ ಅನಿಸುತ್ತೆ. ಪರೋಟಾಗೆ ಯಾವಾಗ್ಲೂ ಸೈಡಿಂದ ಸ್ವಲ್ಪ ಎಣ್ಣೆ ಹಾಕಬೇಕು, ಆವಾಗ ನಮಗೆ ಈ ಸೈಡ್ಸ್ ಎಲ್ಲ ನೋಡಿ ಈ ರೀತಿ ಕ್ರಿಸ್ಪಾಗಿ ಸಖತ್ತಾಗಿ ಬರುತ್ತೆ. ಎರಡೂ ಕಡೆ ಎಣ್ಣೆ ಹಾಕಿ ನಿಮಗೆ ಎಷ್ಟು ಕ್ರಿಸ್ಪ್ ಬೇಕೋ ಅಷ್ಟು ಕ್ರಿಸ್ಪ್ ಮಾಡಿಕೊಂಡು ಬೇಯಿಸ್ಕೋಬೋದು. ಹೈ ಫ್ಲೇಮ್ನಲ್ಲೇ ಬೇಯಿಸಿ, ತುಂಬ ಲೋ ಫ್ಲೇಮ್ ಮಾಡೋಕ್ಕೆ ಹೋಯ್ತು ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ ಬೇಯೋದು. ಸೊ ಈ ರೀತಿ ಎರಡೂ ಕಡೆ ಎಣ್ಣೆ ಹಾಕಿ ಸೈಡ್ಸ್ನಲ್ಲೆಲ್ಲ ಎಣ್ಣೆ ಹಾಕಿ ಚೆನ್ನಾಗಿ ಬೇಯಿಸಿದ್ರೆ ರುಚಿ ರುಚಿಯಾಗಿರೋವಂಥ ಸಖತ್ ಟೇಸ್ಟಿಯಾಗಿರುತ್ತೆ ಮಾತ್ರ ಈ ಆಲೂ ಪರೋಟ ರೆಡಿ. ನಾನು ಆಲೂ ಪರೋಟಾಗೆ ಸಾಂಬಾರನ್ನೇ ನೆಂಚ್ಕೊಂಡು ತಿಂದ್ಬಿಟ್ರಿ ಅಂತ ಅಂದಿದ್ದೆ, ಮತ್ತೆ ಯಾರು ಮಾಡ್ತಾರೆ ಅಂತ, ಅಯ್ಯೋ ಆ ಸಾಂಬಾರಲ್ಲಿ ಸೇರಲ್ಲ ಆಲೂ ಪರೋಟ ಅಂತ ಅಂದ್ಬಿಟ್ಟು ಪ್ರದೀಪೆ ಚಟ್ನಿ ಮಾಡಿದ್ರು. ಸೊ ಅದನ್ನು ವೀಡಿಯೋ ಮಾಡ್ಕೊಳ್ಳಿಲ್ಲ. ನಾರ್ಮಲ್ ಕೋಕೋನಟ್ ಚಟ್ನಿನೇ, ಬಟ್ ತುಂಬಾ ಟೇಸ್ಟಿಯಾಗಿತ್ತು. ಸ್ವಲ್ಪ ಕಡಲೆ ಎಲ್ಲ ಹಾಕಿ ಜಾಸ್ತಿ ಅವರು ಚೆನ್ನಾಗಿ ಮಾಡ್ತಾರೆ, ತುಂಬಾ ಚೆನ್ನಾಗಿತ್ತು. ಪರೋಟಾನೂ ಅಷ್ಟೇ, ತಣ್ಣಗಾದ್ಮೇಲೂ ಸಾಫ್ಟ್ ಸಾಫ್ಟಾಗಿ ಸಖತ್ ಟೇಸ್ಟಿಯಾಗಿತ್ತು ಮಾತ್ರ, ಸ್ಪೈಸಿಯಾಗಿ ಟೇಸ್ಟಿಯಾಗಿ. ಸ್ವಲ್ಪ ಮೊಸರಿದ್ದಿದ್ರಂತೂ ಇನ್ನೂ ಸೂಪರಾಗಿತ್ತು. ಸೊ ಇದಾಗಿತ್ತು ಇವತ್ತಿನ ನನ್ನ ಡೈಲಿ ವ್ಲಾಗ್.